Hello friends, welcome back to gruhiniya kalike. Friends, ಇದನ್ನ ನಾನು ಸ್ಟೀವಿಯಾ ಎಲೆಗಳ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ನಾವು ಸಕ್ಕರೆಯನ್ನು ಬಿಟ್ಟು ಸ್ಟೀವಿಯಾನ ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ಸ್ಟೀವಿಯಾದಲ್ಲಿ ಕಬ್ಬಿಣ, protein, fibre, potassium, magnesium, sodium, vitamin A, vitamin C ಮುಂತಾದ ಪೋಷಕಾಂಶಗಳು ಹೇರಳವಾಗಿದೆ. ಇದು ಒಂದು ಟೇಬಲ್ ಸ್ಪೂನ್ ಸಕ್ಕರೆಗಿಂತ ನೂರು ಪಟ್ಟು ಸಿಹಿಯಾಗಿರುತ್ತದೆ ಹಾಗೂ ಕಾರ್ಬೋಹೈಡ್ರೇಟ್ಗಳು, ಕೃತಕ ಪದಾರ್ಥಗಳು ಅಥವಾ ಕ್ಯಾಲೋರಿಯಿಂದ ಮುಕ್ತವಾಗಿದೆ. ಶತಮಾನಗಳಿಂದ ಬಳಸಲ್ಪಡುವ ಒಂದು ಮೂಲಿಕೆಯಾಗಿದೆ ಇದು. ಕ್ಯಾನ್ಸರ್ ತಡೆಗಟ್ಟುವಿಕೆಗೆ ಸ್ಟೀವಿಯಾದ ಬಳಕೆ. ಹೌದು, ಈ ಸಸ್ಯವು ಪ್ರಬಲವಾದ ಕ್ಯಾನ್ಸರ್ ವಿರೋಧಿ ಆಹಾರವಾಗಿದೆ. ಸ್ಟೀವಿಯಾದಲ್ಲಿ ಕೆಂಫೆರಾಲ್ ಎಂಬ ಉತ್ಕರ್ಷಣ ನಿರೋಧಕ ಅಂಶವಿದೆ. ಇದು ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲು ಸಹಾಯವನ್ನು ಮಾಡುತ್ತೆ. ಮೆದೋಜೀರಕ ಗ್ರಂಥಿಯ ಕ್ಯಾನ್ಸರ್ ತಡೆಗಟ್ಟುವಿಕೆಯಲ್ಲಿ ಸ್ಟೀವಿಯಾ ವಿಶೇಷವಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ತೂಕ ಇಳಿಕೆಗೆ ಸಹಕಾರಿ ಸ್ಟೀವಿಯಾ. ಹೌದು, ಸಿಹಿಯಾಗಿದ್ದರೂ ಸ್ಟೀವಿಯಾದಲ್ಲಿ ಕ್ಯಾಲೋರಿಗಳು ತುಂಬಾ ಕಡಿಮೆ ಇರೋದ್ರಿಂದ ಸಿಹಿ ತಿಂಡಿಗಳಲ್ಲಿ ಸೇರಿಸಬಹುದು ಸ್ಟೀವಿಯಾವನ್ನು. ತೂಕ ಇಳಿಸಲು ಬಯಸಿದರೆ ಸಕ್ಕರೆಯ ಬದಲಾಗಿ ಸ್ಟೀವಿಯನ್ನು ಬಳಸ್ತಾ ಬನ್ನಿ ಫ್ರೆಂಡ್ಸ್. ಇನ್ನು ರಕ್ತದೊತ್ತಡ ಮಟ್ಟವನ್ನು ಕಡಿಮೆ ಮಾಡುತ್ತೆ ಸ್ಟೀವಿಯಾ. ಸ್ಟೀವಿಯಾ ಗ್ಲೈಕೋಸೈಡ್ಸ್ಗಳನ್ನು ಹೊಂದಿದ್ದು ಇದು ದೇಹದಿಂದ ಹೆಚ್ಚುವರಿ ಸೋಡಿಯಂ ಅನ್ನು ತೆಗೆದುಹಾಕಲು ಸಹಾಯವನ್ನು ಮಾಡುತ್ತೆ. ರಕ್ತದೊತ್ತಡವನ್ನು ಸ್ಥಿರವಾಗಿಡಲು ಸಹಾಯವನ್ನು ಮಾಡುತ್ತೆ ಸ್ಟೀವಿಯಾ. ಇದು ಹೃದಯಾಘಾತ ಮತ್ತು ಪಾರ್ಶ್ವವಾಯುವಿನಂತಹ ಹೃದಯ ರೋಗಗಳ ಅಪಾಯವನ್ನು ಸಹ ಕಡಿಮೆ ಮಾಡುತ್ತೆ. ಇನ್ನು ಮಧುಮೇಹಿಗಳಿಗೆ ಉತ್ತಮವಾದ ಪ್ರಯೋಜನಕಾರಿ ಒಂದು ಅಂಶ ಅಂತಲೇ ಹೇಳ್ಬೋದು ಸ್ಟೀವಿಯಾವನ್ನು. ಸ್ಟೀವಿಯಾ ಸೇವನೆಯು ಇನ್ಸುಲಿನ್ ಪ್ರಮಾಣದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಆದ್ದರಿಂದ ಮಧುಮೇಹಿ ರೋಗಿಗಳು ಈ ಸಸ್ಯದ ಎಲೆಗಳನ್ನು ಅನೇಕ ರೀತಿಯ ಭಕ್ಷ್ಯಗಳಲ್ಲಿ ಬಳಸಬಹುದು. ಸ್ಟೀವಿಯಾ ಹಲ್ಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸ್ಟೀವಿಯಾವು ಆಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿಯನ್ನು ಹೊಂದಿರೋದ್ರಿಂದ ಇದು ಹಲ್ಲು ಕೊಳೆತ ಹಾಗೂ ಒಸಡು ರೋಗವನ್ನು ತಡೆಯಲು ಸಹಾಯವನ್ನ ಮಾಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸ್ಟೀವಿಯಾವನ್ನ ನಾವು ಬಳಸ್ತಾ ಬಂದ್ರೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಸೊ ಸಕ್ಕರೆಯನ್ನ ನಿಲ್ಲಿಸಿ ಸ್ಟೀವಿಯಾದ ಎಲೆಯನ್ನ ಅದರಿಂದ ಮಾಡಿರುವಂತಹ ಒಂದು ಪಿಲೆಟ್ಸ್ ಅನ್ನ ಬಳಸೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.